ಹಾ.
ಇದು ಮಕ್ಕಳದು.
ಇದು ಮಕ್ಕಳ ದೋಸೆ.
ಇದು ದೊಡ್ಡವ್ರದ್ದು.
ದೊಡ್ಡವ್ರ ದೋಸೆ.
ದೊಡ್ಡವ್ರದ್ದು.
ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಅಮೆರಿಕಾ ದೋಸೆ ನೋಡಿ.
ಅಮೆರಿಕನ್ ಇಂಡಿಯನ್ ದೋಸೆ.
ಅಮೆರಿಕಾದಲ್ಲಿ ಇಂಡಿಯನ್ ದೋಸೆ, ಮೈಸೂರು ದೋಸೆ.
ಮೈಸೂರು ಮಸಾಲೆ.
ಹಾ, ಮೈಸೂರು ಮಸಾಲೆನಾ?
ಹಾ, ಸುನೇನ ಮೈಸೂರು, ಅವಳದೇ ರೆಸಿಪಿ. ಅವ್ರು ಮೈಸೂರಲ್ಲ.
ಹಾ, ಮೈಸೂರ ನಿಮ್ದು?
ಹ್ಮ್. ಅಂದ್ರೆ ಹುಟ್ ಬೆಳ್ದಿದ್ದೆಲ್ಲ Bengaluru, but family full Mysuru.
Mysuru. Super. ವಿಜಯವರ ಕೈಯಿಂದ ಅರಳ್ತಾ ಇದೆ ದೋಸೆ.
ಫಸ್ಟ್ ಬೆಣ್ಣೆ ಹಾಕ್ತೀನಿ, ಲಾಸ್ಟ್ ನಾಗ ಚಟ್ನಿ ಹಾಕ್ತೀನಿ. ಸೊ ಅವಾಗ ಇದು ಸ್ವಲ್ಪ ರೋಸ್ಟ್ ಚೆನ್ನಾಗಾಗುತ್ತೆ.
ಚೆನ್ನಾಗಿ ಬರುತ್ತೆ, ಹೌದು.
ಹಾ, ಬರ್ತಾ ಇದೆ ಅಂಕಲ್. ಅದು ಏನಂದ್ರೆ ಮೊದಲೇ ಚಟ್ನಿ ಹಾಕ್ಬಿಟ್ರೆ ಅದು ರೋಸ್ಟ್ ಆಗಲ್ಲ. ಸೊ ಈ ಬೆಣ್ಣೆನಲ್ಲಿ ಸ್ವಲ್ಪ ರೋಸ್ಟ್ ಆಗ್ಬೇಕು. ಪಾಡ್ಕಾಸ್ಟ್.
<laughs>
ಇದು ಅಂಕಲ್ಗೆ ಖಾರ.
ಇಲ್ಲಿ ಇದು ರೆಡಿ ಆಗ್ತಾ ಇದೆ ಮಕ್ಕಳಿಗೆ.
ಮಕ್ಕಳದು ಸಿಂಪಲ್.
ಸಿಂಪಲ್.
ಚಟ್ನಿ ಇಲ್ಲ.
ಹಾ, ಖಾರ ಇಲ್ಲ.
ಖಾರ ಇಲ್ಲ. ಸ್ವಲ್ಪ ರೋಸ್ಟ್ ಬಂದಾದ್ಮೇಲೆ ಚಟ್ನಿ ಹಾಕ್ಬಿಟ್ಟು ಪಲ್ಯ ಹಾಕ್ಬಿಡೋದು. ನಾನ್ ಮುಂಚೆ ಅದು ಫಸ್ಟೇ ಇದು ಹಾಕ್ತಾ ಇದ್ದೆ. ಫಸ್ಟೇ ಚಟ್ನಿ ಹಾಕ್ತಾ ಇದ್ದೆ, ಬಟ್ ಅವಾಗ ಸ್ವಲ್ಪ ಇದಾಗೋಗುತ್ತೆ, ರೋಸ್ಟ್ ಅಷ್ಟು ಬರಲ್ಲ. ಚಟ್ನಿ ನೀರಿದೆ ಅಲ್ಲ.
ಹಾ, ಕರೆಕ್ಟ್ ಕರೆಕ್ಟ್. ಅಂದ್ರೆ ಚಟ್ನಿ ಗಟ್ಟಿ ಇದ್ರೆ
ಗರಿ ಬರಲ್ಲ.
ಅಲ್ಲ, ಗಟ್ಟಿ ಚಟ್ನಿ ಗಟ್ಟಿ ಇದ್ರೆ ಅದ್ರ ಮೇಲೆ ನೀವು ಸ್ಪ್ರೆಡ್ ಮಾಡಿದ್ರು ಸ್ವಲ್ಪ ದೋಸೆ ಇದಾಗಲ್ಲ, ಸ್ಮೂತ್ ಬರಲ್ಲ ಅಂತ.
ಹೌದು.
ಕ್ರಿಸ್ಪಿ ಬರುತ್ತೆ.
ಹೌದು.
ನಾವು ಮುಂಚೆ 1:4 ಹಾಕ್ತಾ ಇದ್ವಿ.
ಹಾ ಹಾ
ಇವಾಗ 1:3.
ತ್ರೀನ ಇವಾಗ?
ಫರ್ಮೆಂಟ್ ಆಗ್ಬೇಕು, ಅದೇ ಇರೋದು ಕಷ್ಟ ಇಲ್ಲಿ.
ಹೌದು ಹೌದು.
ನಮ್ದು ಇಲ್ಲಿ
ಅಂದ್ರೆ ನೀವು ಈಸ್ಟ್ ಹಾಕೊಳ್ತೀರಲ್ಲ?
ಇಲ್ಲ ಇಲ್ಲ ಇಲ್ಲ, ಈಸ್ಟ್ ಹಾಕಲ್ಲ.
ಹಾಕಲ್ವಾ?
ಹಂಗೆ ನ್ಯಾಚುರಲ್. ಈಸ್ಟ್ ಏನ್ ಬೇಡ ಆಕ್ಚುಲಿ.
ಹೌದಾ?
ಆಗತ್ತೆ, ಹಂಗೆ ಹಂಗೆ ಆಗತ್ತೆ. ಆ ಬೇಸಿಗೆ ಕಾಲದಲ್ಲಿ ಆಗತ್ತೆ.
ಹಾ ಹಾ ವಿಂಟರ್ ಅಲ್ಲಿ ಆಗಲ್ಲ.
ಬಟ್ ವಿಂಟರ್
ಹೌದು.
ಸ್ವಲ್ಪ ಕಷ್ಟ.
ಅಂದ್ರೆ ಅಮೆರಿಕಾದಲ್ಲಿ ಅದೇ ಅಲ್ವಾ?
ಅವಾಗ ಸ್ವಲ್ಪ ಹಾ, ಅದೇ. ಅವಾಗ ಏನ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಜಾಸ್ತಿ ಇಡ್ಬೇಕಷ್ಟೇ.
ಅಂದ್ರೆ ಬೇಗನೆ ಹಾಕ್ಬೇಕು ಅನ್ಸುತ್ತೆ.
8 ಅವರ್ಸ್ ನಲ್ಲಿ ಆಗಲ್ಲ, 12 ಅವರ್ಸ್ ನಲ್ಲಿ ಆಗತ್ತೆ. ಸ್ವಲ್ಪ ಬೇಗ ಇಡ್ಬೇಕು.
ಹೌದು ಹೌದು. ಇಂಡಿಯಾದಲ್ಲಾದ್ರೆ ಆತರ ಏನಿದಿರಲ್ಲ.
ಹಾ, ಇಂಡಿಯಾದಲ್ಲಿ ಏನ್, ನಾವು ಇಲ್ಲಿ ಓವೆನ್ ನಲ್ಲಿ ಇಡ್ತೀವಿ, ಲೈಟ್ ಆನ್ ಮಾಡ್ತೀವಿ ಶಾಖ ಕೊಡಕ್ಕೆ.
ಕರೆಕ್ಟ್. ಹೌದು ಹೌದು. ಮಕ್ಕಳ ದೋಸೆನೂ ರೆಡಿ.
ನೀವು ರಿವ್ಯೂ ಹೇಳ್ಬೇಕು ಇವಾಗ ವಿಡಿಯೋಗೆ.
ತುಂಬಾ ಚೆನ್ನಾಗಿದೆ.
ಮೂರನೇ ದೋಸೆನೋ ಏನೋ?
ಮೂರನೇ ದೋಸೆ ಇದು.
ಲೆಕ್ಕ ಎಲ್ಲ ಹಾಕ್ತಾ ಇಲ್ಲ ಯಾರು.
ಅಲ್ಲ, ನಾನ್ ಕೇಳ್ತಾ ಇದ್ದೀನಿ ಅವ್ರಿಗೆ, ಮೂರನೇ ದೋಸೆನೋ, ನಾಲ್ಕನೇ ದೋಸೆನೋ, ಐದನೇ ದೋಸೆನೋ ಹೇಳ್ರಿ ಅಂತ.
ಮೂರನೇ ದೋಸೆ.
ಮೂರನೇ ದೋಸೆ.
ಚೆನ್ನಾಗಿದೆ.
ಫಸ್ಟ್ ದೋಸೆ.
ಹಾ.
ದೋಸೆ.
ರಿಯಾ, ಲುಕ್.
ತೆಗಿತಿದ್ದೀನಿ ವಿಜಯ್ ಅವರೇ.
ಎಲ್ಲ ಕ್ರೆಡಿಟ್ ನಮ್ಮ ಸುನೈನಾ, ಪ್ಲೀಸ್. ಅವರೇ ಮೇನ್ ಎಲ್ಲ ಕಾಂಟ್ರಿಬ್ಯೂಷನ್.
<laughs>
Most important.